ಯಾರಿವ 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 ಯಾರಿವನು.
ಗುಡ್, ಇದು ಒಳ್ಳೆಯ ಸಮಯ. ಈ ಮನೆಯಲ್ಲಿ ಯಾರಿಲ್ಲ. ನನ್ನ ಕುತಂತ್ರದ ಕೆಲಸಕ್ಕೆ ಇದು ಒಳ್ಳೆಯ ಸಮಯ. ಈಗಲೇ ಒಳಗಡೆ ಹೋಗಿ ಈ ಸೂಟ್ ಕೇಸನ್ನು ಇಟ್ಟು ಬರಲೇಬೇಕು. ಏ ಸೂರ್ಯ, ಇನ್ನು ಮುಂದೆ ನೋಡ್ತಿರು ಈ ಕಿಲ್ಲರ್ನ ಚಮತ್ಕಾರದ ಕೈ ಚಳಕ. ಇನ್ನು ನೀನು ಕೆಲವೇ ನಿಮಿಷದಲ್ಲಿ ಹೋಗಿ ಬೀಳುವ ಆ ಸೆರೆಮನೆ ಎಂಬ ಪಂಜರದೊಳಗೆ.
ಅತ್ತಿಗೆ, ಅತ್ತಿಗೆ,
ಯಾಕಪ್ಪ ಮೈದನ ಕರೆದೆಲ್ಲ?
ಅತ್ತಿಗೆ, ಮನೆಯಲ್ಲಿ ಕಾಯಿಪಲ್ಯ ಖಾಲಿಯಾಗಿದೆ ಅಂತ ಹೇಳಿದಲ್ಲಮ್ಮ. ನಾನು ಮಾರ್ಕೆಟ್ ಹೋಗಿ ಕಾಯಿಪಲ್ಯ ತರಲಿ?
ಆಯ್ತಪ್ಪ, ಸ್ವಲ್ಪ ನಿಂತ್ಕೋ ಸೂರ್ಯ. ನಿನ್ನ ಅಣ್ಣನವರು ಹಣ ಕೊಟ್ಟಿದ್ದಾರೆ, ಒಳಗಡೆ ಹೋಗಿ ಹಣ ತರ್ತೇನೆ.
ಆಯ್ತು ಅತ್ತಿಗೆ.
Mister Surya, you are under arrest.
ಬನ್ನಿ ಸರ್, ನಾನು ಯಾವ ತಪ್ಪು ಮಾಡಿದ್ದೇನೆಂದು ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ?
ನಿಮ್ಮ ಮನೆಯಲ್ಲಿ ಕೋಟಾ ನೋಟ್ ಬಿಸ್ನೆಸ್ ನಡೀತಾ ಇದೆ ಅಂತ ನನಗೆ ಇನ್ಫಾರ್ಮೇಶನ್ ಬಂದಿದೆ. ಅದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ. PC, ಈ ಮನೆನ ಸರ್ಚ್ ಮಾಡಿ.
Sir. Okay sir. Sir, ಒಳಗಡೆ ಸೂಟ್ ಕೇಸ್ ಇತ್ತಿದ್ರೆ ತುಂಬಾ ಕೋಟ ನೋಟುಗಳಿವೆ.
ಸಾಹೇಬ್ರೆ, ನಮ್ಮ ಮನೆಯಲ್ಲಿ ಏನಾದರೂ ಕೆಲಸವಿತ್ತೆ?
ಹೌದು, ನಿಮ್ಮ ತಮ್ಮ ಕೋಟಾ ನೋಟ್ ಬಿಸ್ನೆಸ್ ಮಾಡ್ತಾನಂತ ನನಗೆ ಇನ್ಫಾರ್ಮೇಶನ್ ಬಂದಿದೆ. ಅದಕ್ಕೆ ಅವನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ.
ಸಾಹೇಬ್ರೇ, ದಿನ ಬೆಳಗಾದರೆ ಕೂಲಿ ಕೆಲಸ ಮಾಡಿ ಬದುಕುತ್ತಿರುವ ನಮಗೆ ಇಂಥ ಕೆಲಸ ಮಾಡಲು ಸಾಧ್ಯವೇ?
ಸರ್, ಒಳಗಡೆ ಸೂಟ್ ಕೇಸ್ ಇತ್ತು, ಇದ್ರ ತುಂಬಾ ಕೋಟ ನೋಟುಗಳಿವೆ.
ಏನೋ ಬಾಸ್ಟರ್ಡ್, ಮನೆಯಲ್ಲಿ ಇಷ್ಟೊಂದು ಹಣ ಇಟ್ಟುಕೊಂಡು ನನ್ನ ಮುಂದೆ ನಾಟಕ ಮಾಡ್ತೀರಾ? PC, arrest him.
Okay sir.
Sir, ಸತ್ಯವಾಗಿಯೂ ಹೇಳುತ್ತೇನೆ, ನಮ್ಮ ಮನೆಯಲ್ಲಿ ಇಂಥ ಸೂಟ್ ಕೇಸನೇ ಇಲ್ಲ. ಇದರಲ್ಲೇನು ಮೋಸವಿದೆ ಸರ್, ಮೋಸವಿದೆ.
ಹೌದು ಸಾಹೇಬ್ರಿ, ನಮಗೆ ಒಂದು ಗೊತ್ತಿಲ್ಲ. ದಯವಿಟ್ಟು ನಮ್ಮ ಮಾತನ್ನು ನಂಬಿ ಸಾಹೇಬ್ರಿ, ನಂಬಿ.
ಮುಚ್ಚು ಬಾಯಿ ಮೂರ್ಖ, ಮಾಡುವ ಈನೆ ಕೆಲಸವನ್ನು ಮಾಡಿ ಈಗ ಬಚಾವಾಗಲು ನಾಟಕ ಮಾಡ್ತೀರಾ ಬೋಳಿ ಮಕ್ಕಳ?
ಸರ್ಕಾರ ನಿನಗೆ ಭುಜದ ಮೇಲೆ ಸ್ಟಾರ್ ಕೊಟ್ಟರೆ ಆ ಬ್ರಹ್ಮನ ನಾಣೆ ಮೇಲೆ ಸ್ಟಾರ್ ಕೊಟ್ಟಿದ್ದಾನೆ. ನಿರಪರಾಧಿಯನ್ನು ಅಪರಾಧಿ ಎಂದು ಪಟ್ಟ ಕಟ್ಟಿದ್ದೆ ಯಾವ್ದೇ ನಿನ್ನ ಬಟ್ಟೆ ಸಮೇತ ಬಿಚ್ಚಿ ವಾಪಸ್ ಕಳಿಸಬೇಕಾಗುತ್ತದೆ. ಅಧಿಕಾರವಿದೆ ಎಂದು ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನ ಬಾಯಿಗೆ ಗುದ್ದಿ ನಿನ್ನನ್ನು ಹೊರಗಡೆ ಕಳಿಸಬೇಕಾಗುತ್ತದೆ. ಬಲು ಎಚ್ಚರದಿಂದ ಮಾತನಾಡು.
ಲೇ ಸೂರ್ಯ, ಅನ್ಯಾಯವಾಗಿ ಮಾತಾಡಿದ್ರೆ ಕಾನೂನ್ಗಾಗಲ್ಲ, ಅಸಹ್ಯ ಮಾತಾಡಿದ್ರೆ ಇನ್ಸ್ಪೆಕ್ಟರ್ಗಾಗಲ್ಲ. Be careful.
ಅಲ್ಲೋ ಟೋಪಿ ಹಾಕೊಂಡು ಗಲ್ಗಲ್ಲಿ ತಿರುಗುವ ಕಂತ್ರಿ ಕಚ್ಚಿಕೊಂಡ ರೌಡಿ ಅನ್ಕೊಂಡಿದ್ದೆ ನನ್ನನ್ನ. ಸೂರ್ಯ, ಈ ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ ನಾನು.
ಹೌದು ಸಾಹೇಬ್ರಿ, ದಯವಿಟ್ಟು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ. ನಮಗೂ ಈ ಸುಟ್ಕೇಸಿಗೂ ಯಾವ ಸಂಬಂಧವೂ ಇಲ್ಲ ಸಾಹೇಬ್ರೇ, ಇಲ್ಲ.
ಹಾಗಾದರೆ ಈ ಸೂಟ್ ಕೇಸ್ ಇಲ್ಲಿ ಹೇಗೆ ಬಂತು?
ಅದೇ ನಮಗೂ ಗೊತ್ತಿಲ್ಲ ಸಾಹೇಬ್ರೆ. ರೇಖಾ, ಈ ಸುಟ್ಕೇಸಿನ ಬಗ್ಗೆ ನಿನಗೇನಾದರೂ ಗೊತ್ತೇ?
ಇಲ್ಲ ಸ್ವಾಮಿ, ಇಲ್ಲ, ನನಗೇನೋ ಗೊತ್ತಿಲ್ಲ ಸಾಹೇಬ್ರೆ. ನೋಡಿ ಸಾಹೇಬ್ರೆ, ನಾವಿಲ್ಲದ ಸಮಯದಲ್ಲಿ ಯಾರೋ ಪಾಪಿಗಳು ಈ ಸೂಟ್ಕೇಸನ್ನು ನಮ್ಮ ಮನೆಯಲ್ಲಿ ಇಟ್ಟಿರ್ಬೋದು, ಹಾಗೆ ಸುಳ್ಳು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ಬೋದು. ಇದ್ರ ಬಗ್ಗೆ ನಮಗ್ ಮಾತ್ರ ಏನು ಗೊತ್ತಿಲ್ಲ ಸಾಹೇಬ್ರೆ, ನಮ್ಗೇನು ಗೊತ್ತಿಲ್ಲ.
ಸರ್, ಒಂದೊತ್ತಿನ ಗಂಜಿಗಾಗಿ ದಿನಕೂಲಿ ಮಾಡಿ ಬದುಕುತ್ತಿರುವವರು ನಾವು.
ಬಿಸಿಲು ಮಳಿ ಚಳಿ ಗಾಲವೆನ್ನದೆ ಹಗಲಿರುಳು ದುಡಿದು ಅಂಥವರು ನಾವು ಇಂಥ ಹೀನ ಕೆಲಸ ಮಾಡಲು ಸಾಧ್ಯವೇ ಸರ್? ದಯವಿಟ್ಟು ನನ್ನನ್ನು ನಂಬಿ, ಇಂಥ ಹೀನ ಕೆಲಸ ಮಾಡುವಂತ ಮತಿಹೀನ ನಾನಲ್ಲ.
ಮಿಸ್ಟರ್ ಸೂರ್ಯ, ನೀವೇನೇ ಹೇಳದಿದ್ದರೂ ಅದನ್ನು ಕೋರ್ಟಿನಲ್ಲಿ ಹೇಳಿ. ಬನ್ನಿ ಹೋಗೋಣ. PC, ಎಳೆದುಕೊಂಡು ಬನ್ನಿ ಅವನ್ನ.
ಅಯ್ಯೋ ದೇವ ಅಮರೇಶ್ವರನೇ, ನಮಗೆಂತ ಈ ಶಿಕ್ಷೆಯನ್ನು ಕೊಡ್ತೀಯಪ್ಪ? ನನ್ನ ತಮ್ಮನನ್ನು ದೊಡ್ಡ ಅಧಿಕಾರಿಯನ್ನಾಗಿ ಮಾಡಬೇಕನ್ನೋದೇ ನಾನು ಕನಸು ಕಂಡಿದ್ದೆ. ನನ್ನ ಕಣ್ಣ ಮುಂದೆ ನನ್ನ ತಮ್ಮನ ಜೈಲು ಕೊಂಬೆ ಎಣಿಸುವಂತಾಯ್ತಲ್ಲ ನನ್ನ ತಮ್ಮನ ಬಾಳು. ಸಾಹೇಬ್ರೇ, ದಯವಿಟ್ಟು ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೇನೆ, ನಮ್ಮ ತಮ್ಮನಿಗೆ ಯಾವ ಶಿಕ್ಷೆಯನ್ನು ಕೊಡಬೇಡ ಸಾಹೇಬ್ರೇ, ಕೊಡಬೇಡ.
ನೋಡಿ ಶಿವಣ್ಣ, ಈಗ ನಿಮ್ಮ ಮನೆಯಲ್ಲಿ ಕಳ್ಳ ಮಾಲು ವ್ಯವಹಾರ ಸಮೇತ ಸಿಕ್ಕಿದೆ. ಕಾನೂನು ಪ್ರಕಾರ ಅವನಿಗೆ ಶಿಕ್ಷೆ ಆಗಲೇಬೇಕು. PC, ಕರ್ಕೊಂಡು ಬನ್ನಿ ಇವನ್ನ.
ಅಣ್ಣ, ನೀನೇನು ಚಿಂತಿಸಬೇಡ. ಇದಕ್ಕೆಲ್ಲ ಆ ಏಡಿ ಶ್ರೀಮಂತ ಥ್ರಿಲ್ಲರ್ ಕಿಲ್ಲರ್ನ ಕೈವಾಡವಿರಬಹುದು. ನಾನು ಜೈಲಿನಿಂದ ಮರಳಿ ಬಂದ ಮೇಲೆ ಇದಕ್ಕೆ ಕಾರಣ ಯಾರು, ಇದಕ್ಕೆ ಯಾರು ಏನು ಅಂತ ಪತ್ತೆ ಹಚ್ಚಿ ಆ ಬೋಳಿ ಮಕ್ಕಳನ್ನು ಇಂಚು ಇಂಚಾಗಿ ಕತ್ತರಿಸಿ ಹಾಕುತ್ತೇನೆ. ಅಣ್ಣ, ಸತ್ಯ ಎಂಬುದು 9 ತಿಂಗಳ ಗರ್ಭಿಣಿ ಇದ್ದಾಗೆ. ಸತ್ಯ ಒಂದಿನ ಗೊತ್ತಾಗೇ ಆಗುತ್ತೆ, ಗರ್ಭಿಣಿ ಒಂದಿನ ಮಗುವನ್ನು ಏರಲೇಬೇಕು. ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತದೆ. ನೀನೇನು ಚಿಂತಿಸಬೇಡ, ಮುಂದೆ ಬಂದಾಗ ನಾನೇ ನೋಡ್ಕೊಳ್ತೇನೆ. ಅಣ್ಣ, ಅತ್ತಿಗೆ, ನಾ ಇನ್ನು ಬರುತ್ತೇನೆ.
ಸೂರ್ಯ,
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಸೂರ್ಯ, ಸೂರ್ಯ, ಅಯ್ಯೋ ದೇವರೇ, ನಮಗೆಂತ ವೇಳೆಯನ್ನು ತಂದಿದೆಯಪ್ಪ. ನನ್ನ ತಂದೆ ತಾಯಿ ಹಾಗೂ ನನ್ನ ಕಿರಿಯ ತಮ್ಮನನ್ನು ಕಳೆದುಕೊಂಡು ನಮಗೆ ಬಂದಂತ ದುಃಖವನ್ನು ಬದಿಗೊತ್ತಿ ಬಾಳುತ್ತಿರುವ ಮತ್ತೆ ನಮ್ಮ ಬಾಳಿನಲ್ಲಿ ಇಂತಹ ಬಿರುಗಾಳಿ ಬೀಸಿದೆಯಾ?
ಸ್ವಾಮಿ, ಸಮಾಧಾನ ತೆಗೆದುಕೊಳ್ಳಿ ಸ್ವಾಮಿ, ಸಮಾಧಾನ ತೆಗೆದುಕೊಳ್ಳಿ. ನನ್ನ ಮೈದುನಗೆ ಏನೂ ಆಗೋದಿಲ್ಲ. ಆ ದುರ್ಗಾ ದೇವಿಯ ಕೃಪೆ ನನ್ನ ಮೈದುನನ ಮೇಲೆ ಇದ್ದೇ ಇದೆ ರೀ. ಅವನಿಗೆ ಏನು ಆಗೋದಿಲ್ಲ ಸ್ವಾಮಿ, ಅವನಿಗೇನು ಆಗೋದಿಲ್ಲ. ಮರಳಿ ಮತ್ತೆ ಮನೆಗೆ ಬಂದೇ ಬರ್ತಾನೆ.
ರೇಖಾ, ನೋಡಿದ್ಯಾ ನನ್ನ ಸ್ಥಿತಿಯನ್ನು? ನ್ಯಾಯ ನೀತಿ ಧರ್ಮವೆಂದು ತಿಳಿದು ಬಾಳುತ್ತಿರುವ ನಮಗೆ ಮತ್ತೆ ನಮಗೆ ಇಂಥ ಶಿಕ್ಷೆಯನ್ನು ಬಂದೊದೆಯಿತು. ನನ್ನ ತಮ್ಮ ನಿರಪರಾಧಿಯಾಗಿ ತಿರುಗಿ ಮನೆಗೆ ಬರಬಹುದೇ? ಇಲ್ಲ.
ಸ್ವಾಮಿ, ಈ ರೀತಿ ಅಪನುಡಿಯನ್ನು ನುಡಿಯಬೇಡಿ ಸ್ವಾಮಿ, ನುಡಿಯಬೇಡಿ ನಿಮ್ಮ ಬಾಯಿಂದ. ನೋಡಿ, ನನ್ನ ಮೈದುನನಿಗೆ ಏನೂ ಆಗೋದಿಲ್ಲ. ಅವನು ಜಯಶಾಲಿಯಾಗಿ ಬಂದೇ ಬರ್ತಾನೆ. ಅದಕ್ಕೆ ಯಾರನ್ನಾದ್ರೂ ಬಲವಾದವ್ರನ್ನು ಕರ್ಕೊಂಡು ಹೋಗ್ರಿ ನೀವು.
ಆಯ್ತು ರೇಖಾ, ಇಲ್ಲಿ ಕುಂತಿರ್ತಕ್ಕಂಥ ಯಾರ ಪುಣ್ಯಾತ್ಮರ ಕೈ ಕಾಲು ಹಿಡಿದುಕೊಂಡು ನನ್ನ ತಮ್ಮನನ್ನು ಬಿಡಿಸಿಕೊಂಡು ಬರುತ್ತೇನೆ. ನೀನು ಯಾವುದೇ ಕಾರಣಕ್ಕಾಗಿ ಮನೆಯಲ್ಲಿ ಹುಷಾರಾಗಿರು.
ಆಯ್ತ್ರಿ.
ರೇಖಾ, ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಬರ್ತೇನೆ.
ಆಯ್ತ್ರಿ, ಬೇಗನೆ ಹೋಗ್ ಬನ್ನಿ.
ಅನ್ಯಾಯ ನೀಡುವುದಿಲ್ಲ, ನ್ಯಾಯವನ್ನು ನೋಡದೆ. ಅನ್ಯಾಯ ನೀಡುವುದಿಲ್ಲ, ನ್ಯಾಯವನ್ನು ನೋಡದೆ. ಬಡವರಿಗೆ ಬಂದ ಇದುವೇ ವಿಧಿ. ಇದು ವಿಧಿಯಾಟ, ಬಡವರ ಗೋಳಾಟ. ಇದು ವಿಧಿಯಾಟ, ಬಡವರ ಗೋಳಾಟ.
ಅಮ್ಮ ಶ್ರೀದೇವಿ, ನನ್ನ ಗಂಡ ಮಾವಂದಿರನ್ನು ಕಳೆದುಕೊಂಡಿದ್ದಾನೆ. ಹಾಗೆ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ತಮ್ಮಂದಿರನ್ನು ಸಾಕಿ ಸಲುವಿದ್ದಾನೆ. ಅಂಥದ್ರಲ್ಲಿ ಈ ರೀತಿ ಕಷ್ಟದ ಮೇಲೆ ಕಷ್ಟ ಬಂದ್ರೆ ನನ್ನ ಗಂಡನಿಗೆ ಸಹಿಸಿಕೊಳ್ಳುವ ಶಕ್ತಿ ಇಲ್ಲ ತಾಯಿ, ಇಲ್ಲ. ಆದಷ್ಟು ಬೇಗನೆ ನನ್ನ ಮೈದುನನಿಗೆ ನ್ಯಾಯ ಸಿಗುವಂತ ಮಾಡುವ ಭಾರ ನಿನ್ನದು ತಾಯಿ, ನಿನ್ನದು ಎಂದು.
ಅಲ್ಲಿ ನಾನು ಕೇಳುವರಿಲ್ಲ ದುಷ್ಟರ.